ಎಲ್ಲರಿಗೂ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಇವತ್ತು ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ನೀವೇ ನೋಡಿ. ನಿನ್ನೆ ಒಳ್ಳೆ ರೀತಿಯಲ್ಲಿ ಮಳೆ ಇತ್ತು, ಇದು ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಹನ್ನೊಂದು ಗಂಟೆ, ಹನ್ನೊಂದು ಗಂಟೆ ಅಲ್ಲ, ಹತ್ತು ಐವತ್ತೈದು ಆಯಿತು. ನಮ್ಮ ಮನೆಯ ಜೂಲಿ ಇಲ್ಲಿ ಉಂಟು. ಆದರೆ ನಮ್ಮ ಮನೆಯ ಇದನ್ನು ತೋರಿಸ್ಬೇಕಲ್ಲ, ಜಾನಿಸ ಅದು ಬ್ಯಾಕ್ ಸೈಡ್ ಉಂಟು. ಒಂದು ಫ್ರಂಟಿಗೆ ಕಟ್ಟುವುದು, ಒಂದು ಬ್ಯಾಕಿಗೆ ಕಟ್ಟುವುದು. ಯೋ, ಈ ವಿಡಿಯೋ ನಿನ್ನೆ ರಾತ್ರಿ ಸಹ ವಿಡಿಯೋ ಉಂಟು, ಸ್ವಲ್ಪ ಆ್ಯಡ್ ಮಾಡ್ತೇನೆ ನಾನು. ಸಾಕು ಸಾಕು ಸಾಕು. ಅದು ನಮ್ಮ ಮನೆ ಜಾನಿ. ಮತ್ತೆ ಓ, ಇವತ್ತು ಲೈಟ್. ಇವತ್ತು ಸಹ ಫ್ರೆಂಡಿನ ಮನೆಯಲ್ಲಿ ನಾಳ್ದು ಆದಿತ್ಯವಾರ ಎಂಗೇಜ್ಮೆಂಟ್, ಆದರೆ ಇವತ್ತು ಹೋಗ್ಲಿಕ್ಕುಂಟು. ಓ, ಇದಕ್ಕೆ ಆರಾಮನೆ ಕೂತ್ಕೊಳ್ಳಿಕ್ಕೆ. ಫ್ರೆಂಡ್ಸ್, ಇನ್ನು ನಾವು ಹನ್ನೊಂದು ಗಂಟೆ ಚಾಯ್ ಕುಡಿದು ಕಾಣುವ.
One hour later.
Hi friends, ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಬರ್ತಿ ಒಂದು ಗಂಟೆ ಆಯಿತು. ನಾನು ನಿನ್ನೆ ಮೊನ್ನೆ ಎಲ್ಲ ಒಂದು ಮೂವಿ ನೋಡಿದ್ದೇನೆ, ಒಂದು ಮೂರು ನಾಲ್ಕು ಮೂವಿ ನೋಡಿದ್ದೇನೆ. ಅದರಲ್ಲಿ ಒಂದು ಮೂವಿ ಫ್ಯಾಲ್ಮಿ ಅಂತ ಒಂದು ಮಲಯಾಳ ಮೂವಿ, ಒಳ್ಳೆ ಕಾಮಿಡಿ ಆಗಿರೋ ಮೂವಿ, ಅದು ಸಹ ನೋಡಿ. ಮತ್ತು ಎರಡನೇ ಮೂವಿ ತೋಲ್ವಿ ಎಫ್ ಸಿ ಅಂತ, ಅದು ಒಳ್ಳೆಯದಿಲ್ಲ, ಬೇಕಾದರೆ ನೋಡಿ, ಒಮ್ಮೆ ಸಹ ನೋಡಲಿಕ್ಕಿಲ್ಲ, ಅದು ಎಂತ ಇಲ್ಲ ಆ ಮೂವಿಯಲ್ಲಿ. ಮೂರನೇ ಮೂವಿ ಒಂದು ತೆಲುಗು ಮೂವಿ, ಮಂಗಳವಾರಮ್ಮ ಒಂದು ಮೂವಿ, ಒಳ್ಳೆದುಂಟು, ಸೂಪರ್ ಆಗಿ ಉಂಟು. ಎಲ್ಲರಿಗೂ ಇಷ್ಟ ಆಗಲಿಕ್ಕಿಲ್ಲ, ಆದರೂ ಸಹ ಇಷ್ಟ ಆಗ್ಬೋದು, ಕೆಲವರಿಗೆ ಇಷ್ಟ ಆಗ್ಬೋದು. ಒಂದು ಥ್ರಿಲ್ ಮೋಡ್ ಆಗಿರೋ ಒಂದು ಮೂವಿ. ಮತ್ತೊಂದು ಮೂವಿ ಒಂದು ವೆಬ್ ಸೀರೀಸ್ ನೋಡ್ತಾ ಇದ್ದೆ, ಅದರ ಹೆಸರು ನನಗೆ ಗೊತ್ತಿಲ್ಲ ಅಂತ ಒಂದು, ಅದು ನಿನ್ನೆ ರಿಲೀಸ್, ಇವತ್ತು ರಿಲೀಸ್ ಆದದ್ದು, ಇವತ್ತು ಹನ್ನೆರಡು ಗಂಟೆ I release ಆದದ್ದು, ಒಂದು ಒಳ್ಳೆ ವೆಬ್ ಸೀರೀಸ್, ಅದನ್ನು ನೋಡಬೇಕು. ಒಂದು ಎಪಿಸೋಡ್ ನೋಡಿ ಆಯಿತು. ಬೇಕಾದರೆ ಮೂವಿ ನೋಡಿ, ನನಗೆ ಗೊತ್ತಿರೋ ಮೂವಿ ಮಾತ್ರ ನಿಮಗೆ ಶೇರ್ ಮಾಡಿತ್ತು.
ಜೂಳಿಗೆ ಮತ್ತು ಜಾನಿಗೆ ಊಟ ಹಾಕುವ. ನಮಗೆ ಸಹ ಮೀನಿಲ್ಲ, ಇದಕ್ಕೆ ಮೀನುಂಟು ಬಾರೆ.
ಚಾಡಂಡಿ ಬರ್ತದೆ.
ಬಲ ಎನ್ನ ಜೋಡುಂಟು ಬೇಡ ಬೇಕಾ? ಅಬ್ಬೋ ಬಾ.
ಏ ಸರ್,
ಏ ಸಾರದೆ
ಮೂಲ
ಒಂದು ಎರಡು ಮೂರು, ಅದಕ್ಕೆ ಗೊತ್ತಾಯ್ತು ನನಗೆ, ನಿನಗೊಂದು ಮುಟ್ಟೆ ಸಾಕ. ಬಾ ಆಚೆ ಬಾ. ಬಾ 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 ಮಾರಾಯ, ಬೇಗ ಬಾ ಮಾರಾಯ, ಬೇಗ ಮಾರಾಯ, ಬಾ ಬಾ.
ಕಾಚ
ಅಣ್ಣ ಜೂಲಿ ಜಾನಿ ಜಾನಿ ಕೋಪಡ ಏನಾಡ ಜಾನಿ ಏನು ತೋರಿಸಾ
ಜಾನಿ ಕಾಣ್ತದ
ತಲೆ ಎಲ್ಲ ಹಾಕ್ಲಿಕ್ಕೆ ಆಗುತ್ತೆ. ಒಂದು ಎರಡು ಮೂರು ನಾಲ್ಕು
ಅವ ನಾಯಿದ ಕಣ್ಣದಾನೆ ಕೆಂಪಾವನ ಆಯ್ತು.
ನಾಯ್ಡೆಗೆ ಚಿನ್ನ.
ಆಯ್ತು ಮೊಬೈಲ್.
ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಗಂಟೆ ಎಷ್ಟು ಆಯ್ತಾ? ಎಂಟು ಇಪ್ಪತ್ತಾಯ್ತು. ಇದು ಇವತ್ತಿನ ದಿನ. ಊಟ ಎಲ್ಲ ಮಾಡಿ ಹಾಕಿಟ್ಟು ಅವ್ನಿಗೆ ಅಂಜಾಡ್ತಾನೆ. ಅವು ಚೂರು ಹುಷಾರಿದ್ದೆ ಆ ಜಾನಿ ಅವು ಲಕ್ಕುಜಿ ಹೋದನು. ಇವತ್ತಿನ ವಿಡಿಯೋದಲ್ಲಿ ಅಷ್ಟೇನು ಇಲ್ಲ, ಜಾರಿ ಬಿದ್ದೆ. ಇವತ್ತಿನ ವಿಡಿಯೋದಲ್ಲಿ ತುಂಬ ಏನು ವಿಶೇಷತೆ ಇಲ್ಲ. ಸ್ವಲ್ಪ ಇವತ್ತು ನಾವು ದೂರ ಹೋಗುದು, ಫ್ರೆಂಡಿನ ಮನೆಗೆ ಹೋಗುದು, ತುಂಬ ವಿಶೇಷತೆ ಇಲ್ಲ. ಆದರೆ ಸ್ವಲ್ಪ ಒಂದು ಡೀಟೇಲ್ ಆಗಿರುವ ಸ್ವಲ್ಪ ಒಂದು ಚಿಕ್ಕದಾದ ಒಂದು ವ್ಲಾಗ್. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೂ ಬಾಯ್ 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 ಬಾಯ್. ನೀನು ಹೋಗಾದ್ರೆ ಮನೆಗೆ ಸುಮ್ಮನೆ ಒಟ್ಟಿಗೆ ಬರುದು. ಬಾಯ್ ಬಾಯ್.